ಚಿಕಿತ್ಸೆಯ ನೆಪದಲ್ಲಿ ಬಾಲಕಿಗೆ ಲೈಂಗಿಕ ಕಿರುಕುಳ ಆರೋಪ, ಪೋಷಕರಿಂದ ವೈದ್ಯನಿಗೆ ಬಿತ್ತು ಗೂಸ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾನೆಂದು ಆರೋಪಿಸಿ ಖಾಸಗಿ ಆಸ್ಪತ್ರೆಯ ವೈದ್ಯನಿಗೆ ಬಾಲಕಿ ಪೋಷಕರು ಹಿಗ್ಗಾಮುಗ್ಗಾ ಥಳಿಸಿದ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹುಕ್ಕೇರಿ ಪಟ್ಟಣದಲ್ಲಿ ನಡೆದಿದೆ. ಮುತ್ತುರಾಜ್ ಹೂಗಾರ್ ಬಾಲಕಿಯ ಪೋಷಕರಿಂದ ಗೂಸ ತಿಂದ ವೈದ್ಯ. ವೃತ್ತಿಯಲ್ಲಿ ವೈದ್ಯನಾಗಿದ್ದು ಹುಕ್ಕೇರಿ ಪಟ್ಟಣದಲ್ಲಿ ಸುರಕ್ಷಾ ಹೆಸರಿನಲ್ಲಿ ಹೋಮಿಯೋಪತಿ ಆಸ್ಪತ್ರೆ ನಡೆಸುತ್ತಿದ್ದಾನೆ. ಹೆಸರಿಗೆ ಹೋಮಿಯೋಪತಿ ಆಸ್ಪತ್ರೆ ಇದ್ದರೂ ಅಲೋಪತಿ ಚಿಕಿತ್ಸೆ ನೀಡುತ್ತಿದ್ದ ವೈದ್ಯ. ಬಾಲಕಿಗೆ ಅನಾರೋಗ್ಯವೆಂದು ಆಸ್ಪತ್ರೆಗೆ ಕರೆತಂದಿದ್ದ ಪೋಷಕರು ಈ ವೇಳೆ ಬಾಲಕಿಗೆ ಚಿಕಿತ್ಸೆ ನೀಡುವ ನೆಪದಲ್ಲಿ ಲೈಂಗಿಕ ಕಿರುಕುಳ ನೀಡಿದ್ದ ವೈದ್ಯ. ಚಿಕಿತ್ಸೆ ಬಳಿಕ ಪಾಲಕರ ಬಳಿ ನೋವಿನಿಂದ ಅಳುತ್ತಾ ಹೋದ ಬಾಲಕಿ. ಪೋಷಕರು ವಿಚಾರಿಸಿದಾಗ ನಡೆದ ಘಟನೆ ತಿಳಿಸಿರುವ ಬಾಲಕಿ. ಇದರಿಂದ ರೊಚ್ಚಿಗೆದ್ದ ಬಾಲಕಿ ಪೋಷಕರು, ಸಂಬಂಧಿಕರು ವೈದ್ಯ ಮುತ್ತುರಾಜನಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಸದ್ಯ ಘಟನೆ ಸಂಬಂಧ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ ಪೋಷಕರು. Bureau report doctor Ravi B Kamble, news twenty four Kannada, Hukkeri.
B P ಕಮ್ಮಿ ಐತಿ, ಶುಗರ್ ಕಮ್ಮಿ ಐತಿ ಅಂತೇಳಿ ಅವ ಸುಳ್ಳ ಕರ್ಸೋದ ಏನಿಲ್ದ ಹುಡುಗಿನ ಒಳಗೆ ಕರೆಸಿ ಆ ಹುಡುಗಿನ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಕದಾನ್ರಿ ಅವ.
ಹಾಂ ರೀ.
ಮತ್ತೆ ಹಿಂಗಾಗಿ ಅದು ಈಗ ನಮ್ಮ ಹುಡುಗ ಒಂದ್ ಸ್ವಲ್ಪ ಹೊರಗೆ ಹೋಗೋದಕ್ಕೆ ಇವ್ ಒಳಗೆ ಇದ್ದದ, ಇವ್ ಬಂದ್ ನಮ್ಮ ಹುಡುಗ ನೋಡ್ಯಾನ್ರಿ. ಅದು ನಮ್ಮ ಹುಡುಗ ಎಲ್ಲ ಹೇಳಿದ್ರಿ ಈಗ ಹಾ ಬ ಬ- ಆಕಿದ ಮ- ಇದು ಮಾಡೋದ, ಕೈ ಹಿಡಿಯೋದ, ಕೈ ಜಗ್ಗೋದ, ಹಾ ಎಲ್ಲ ಮಾಡಕದಾನ್ರಿ ಇವ್.
ಹಾಂ ರೀ. ಹಾಂ.
ಎಲ್ಲ ಬ- ಬಂದ್ ಮಾಡಿ ಈಗ ಅದ ಅಂಜಿ ಹೇಳಿರ್ಕಿಲ್ರಿ. ಇದ ಸಲ ಹುಡುಗಿ ಹೇಳೈತ್ರಿ. ಅದು ಈ ವಯಸ್ಸು ಭಾಳ ಅದ, ಈಗ ಹದಿನೆಂಟು ಹದಿನೆಂಟರ ಒಳಗೆ ಐತ್ರಿ.
ಹಾಂ ಹಾಂ ಹಾಂ
ನನ್ನ ಹೆಸರ ಉಸ್ಮಾನ್ ಸಿಲೇರ್ರಿ. ನಾವು ಬಸ್ತಾಡದಾರ್ರಿ. ಅಲ್ರಿ, ಅವ್ನ ಲೈಸೆನ್ಸ್ ರದ್ದು ಆಗ್ಬೇಕು, ಅವ್ನು ಜೇಲ್ ಆಗಬೇಕು.
ನ್ಯಾಯ ಮಾಡಿದ.
ಡಾಕ್ಟರ್ಗಳು ಈ ಹುಕ್ಕೇರಿ ಊರಾಗ ಇರಾಕ್ ಲಾಯಕ್ಕಿಲ್ಲ ಈಗ. ಮತ್ತೆ ಯಾಕಂದ್ರೆ ಇದು ಇದು ಒಮ್ಮೆ ಮಾಡಿ ಬಿಡುದಿಲ್ರಿ ಅವ. ಈ ಬಂದ ಹೆಣ್ಮಕ್ಳಿಗೆಲ್ಲ ಅದ್ನ ಮಾಡವ್ರಿ ಈ ಡಾಕ್ಟರ್ ಇವ್.
ಹಾಂ. ಹ್ಞೂ ಹ್ಞೂ.
ಬಂದವ್ರಿಗೆಲ್ಲ ಅದ್ನ ಮಾಡಿದಾನ್ರಿ ಇವ್.